ಬೆಂಗಳೂರಿಗೆ ಈಗ ವಲಸಿಗರ ಸಂಖ್ಯೆ ಜಾಸ್ತಿ ಆಗಿದೆ. ಎಲ್ಲ ಕಡೆಯಿಂದ ಬಂದು ಕನ್ನಡ ಮಾತಾಡ್ಬಿಟ್ಟು ತಕ್ಷಣ ಅವನು ಕನ್ನಡಿಗನಾಗೋದಿಲ್ಲ. ಕನ್ನಡಿಗರ ಒಂದು ಸಿಗ್ನೇಚರ್ ಸ್ಟೈಲ್ ಗುಣ ಇದೆ, ಅದು ನೀರು ಕೇಳಿದ್ರೆ ಮಜ್ಜಿಗೆ ಕೊಡೋ ಗುಣ. ಮನೆಯೊಳಗೆ ಕರೆದು ತಂಪಾಗಿ ಗಾಳಿ ಕೆಳಗೆ ಕೂರಿಸಿ ಅವನಿಗೆ ಮಜ್ಜಿಗೆ ಕೊಟ್ಟು ಊಟ ಹಾಕಿ ಆಯ್ತಪ್ಪ ಹೋಗ್ಬಾ ಅಂತ ಕಳಿಸೋವಂಥವ್ರು ಕನ್ನಡಿಗರು.
ಕನ್ನಡಿಗರು.
ಕನ್ನಡ ಮಾತಾಡೋದಷ್ಟೇ ಕನ್ನಡ ಕನ್ನಡ ಕನ್ನಡಿಗರಾಗೋದಿಲ್ಲ. ಈ ಹೃದಯವಂತಿಕೆ ಮತ್ತು ಹೃದಯ ವೈಶಾಲ್ಯತೆಯನ್ನು ಬೆಳೆಸ್ಕೊಳ್ಳೋರು ಕನ್ನಡಿಗರು ಮತ್ತು ಸರಳತೆಯನ್ನೇ ಸಾಧಿಸುವವರು ಕನ್ನಡಿಗರು. ಯಾಕೆಂತಂದ್ರೆ ನಮಗೆ ಬೇಕಾದ ಎಲ್ಲವನ್ನು ಮಹಾರಾಜರು ಇಲ್ಲಿ ಮಾಡಿಟ್ಬಿಟ್ಟು ಹೋಗಿದ್ರು. ಇವತ್ತಿಗೂ ನಮ್ಮ ರಾಮಾನುಜ ರಸ್ತೆ ನಮ್ಮ ಮನೆಯಲ್ಲಿ ಸಂಪ್ ಟ್ಯಾಂಕ್ ಆಗಲಿ ಓವರ್ ಹೆಡ್ ಟ್ಯಾಂಕ್ ಆಗಲಿ ಇಲ್ಲ. ನಲ್ಲಿ ನೀರು ಬರ್ತಾ ಇತ್ತು, ಸ್ವಿಚ್ ಹಾಕಿದ್ರೆ ಕರೆಂಟ್ ಬರ್ತಾ ಇತ್ತು. ಒಳ್ಳೊಳ್ಳೆ ಅತ್ಯುತ್ತಮವಾದ ಶಾಲೆಗಳಿತ್ತು, ಅತ್ಯುತ್ತಮವಾದ ಆಸ್ಪತ್ರೆಗಳಿತ್ತು, ಅತ್ಯುತ್ತಮವಾದ ರಸ್ತೆಗಳಿತ್ತು, ಅತ್ಯುತ್ತಮ ಜನ ಇದ್ರು ಮೈಸೂರಲ್ಲಿ. ಪಂಡಿತರು, ವಿದ್ವಾಂಸರು, ಸೈಂಟಿಸ್ಟ್ಗಳು, ಓದ್ಕೊಂಡಿರೋರು, ಮೇಧಾವಿಗಳು, ಒಳ್ಳೆಯವರು, ಹೃದಯವಂತರು ಎಲ್ಲರೂ ಮೈಸೂರಲ್ಲಿದ್ದರು. ಪ್ರತಿಯೊಬ್ಬರು ಪರೋಪಕಾರಿಗಳಾಗಿದ್ದರು. ಎಲ್ಲರೂ ಎಲ್ಲವನ್ನು ಎಲ್ಲರಿಗೂ ಹೇಳ್ಕೊಡೋರು. ಇದು ನಮ್ಮದು, ನಾವು ಮುಚ್ಚಿಟ್ಕೋಬೇಕು ವಿದ್ಯೆನ ಅಂತ ಯಾರ ಮ ಯಾರ ಮನಸ್ಸಿನಲ್ಲೂ ಇರಲಿಲ್ಲ. ಇವರೆಲ್ಲರ ಹೇಳಿಕೊಟ್ಟ ಒಂದೊಂದು ತುತ್ತು ಭಿಕ್ಷೆಯಿಂದ ಇವತ್ತು ನಾನು ನಿಮ್ಮ ಮುಂದೆ ಕೂತಿದ್ದೀನಿ.
ನಮಸ್ಕಾರ, ಇಂಡಿಯನ್ ಟಿವಿಯ ವಿಶೇಷ ಪಾಡ್ಕಾಸ್ಟ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಆತ್ರೇಯ. ಇವತ್ತು ನಮ್ಮೊಟ್ಟಿಗೆ ವಿಶೇಷ ಅತಿಥಿ ಇದ್ದಾರೆ. ಆ ಅತಿಥಿಯ ಪರಿಚಯ ಮಾಡ್ಕೊಳ್ಳೋದಾದ್ರೆ, ಇವರು ಮೂಲತಃ ಅಭಿಯಂತರರು, ಅಂದ್ರೆ ಎಂಜಿನಿಯರ್. ಎಂಜಿನಿಯರ್ ಆದರೂ ಕೂಡ ಇತಿಹಾಸ ಇತಿಹಾಸದ ಸಂಶೋಧನೆಯಲ್ಲಿ ಶಿಸ್ತಿನ ವಿದ್ಯಾರ್ಥಿ. ಯುವ ಪೀಳಿಗೆಗೆ ಮನ ಮುಟ್ಟುವ ಹಾಗೆ ವಿಡಿಯೋ ಮಾಡೋ ಸರಸ್ವತಿ ಪುತ್ರ. ಹಾಗೇನೆ ಯಾವ ಸೆಲೆಬ್ರಿಟಿಗಳು ಕೂಡ ಕಡಿಮೆ ಇಲ್ಲದ ಹಾಗೆ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ನಮ್ಮ ಕನ್ನಡದ ಮೈಸೂರಿನ ಹೆಮ್ಮೆಯ ಕುವರ. ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗಾಗ್ಲೇ ಗೊತ್ತಾಗಿರುತ್ತೆ. ಅವರು ಬೇರಾರು ಅಲ್ಲ, ನಮ್ಮ ಮೈಸೂರಿನ ಗರಿ ಶ್ರೀ ಧರ್ಮೇಂದ್ರ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಇಂಡಿಯನ್ ಟಿವಿ ವೀಕ್ಷಕರಿಗೆಲ್ಲ ನನ್ನ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನಿಮ್ಮನ್ನೆಲ್ಲ ಒಳ್ಳೇದು ಮಾಡಿ, ತಂದೆ ನಂಜುಂಡನು ತಾಯಿ ಚಾಮುಂಡಿ ಸದಾ ನಿಮ್ಮನ್ನು ಹರಿಸ್ಲಿ, ನೆಮ್ಮದಿಯಾಗಿ ಆರೋಗ್ಯವಂತರಾಗಿರಿ. ಎಲ್ಲ ವೀಕ್ಷಕರು ಇಂಡಿಯನ್ ಟಿವಿನ ಸಪೋರ್ಟ್ ಮಾಡಿರಿ. ನಮ್ಮ ಮೈಸೂರಿಂದ ಹೊರಡ್ತಾ ಇರೋವಂಥ ಟಿ ವಿ ಚಾನಲ್ಲು ಜಗದಗಲ ಮುಗಿಲಗಲ ಇವ್ರು ಹಬ್ಲಿ ಅಂತ ನಾವೆಲ್ಲ ಹಾರೈಸೋಣ. Yes sir.
S, ತುಂಬಾ ಖುಷಿಯಾಗುತ್ತೆ ಸರ್. ತುಂಬಿದ ಕೊಡ ತುಳುಕಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ನೀವು ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳ್ಬೋದು. ಕೈ ಎತ್ತಿ ಮುಗಿಬೇಕು ಅನ್ಸುತ್ತೆ ನಿಮ್ಮ ಜ್ಞಾನ ಭಂಡಾರಕ್ಕೆ. ಹೇಗಿದ್ದೀರಿ ಸರ್?
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ದೇವ್ ನಡೀತಾ ಇದೆ, ದೇವ್ರ ದಯೆ ಚೆನ್ನಾಗಿದೆ.
ಹ್ಮ್ ಎಲ್ಲಿಂದ ಬಂದ್ರಿ? ನಿಮ್ ಜರ್ನಿ ಬಗ್ಗೆ ಹೇಳೋದಾದ್ರೆ ಸರ್, ಇವತ್ತು ಎಲ್ಲೂ ಹೋಗಿದ್ರಿ, ಇವತ್ತಿನ ಡೈಲಿ ರೊಟೀನ್ ಬಗ್ಗೆ ಹೇಳೋದಾದ್ರೆ?
ಇವತ್ತು ನಾನು ಬೆಂಗಳೂರಿಂದ ಬಂದೆ. ಇವತ್ತು ನನಗೆ ಇಲ್ಲೊಂದು ಕಾರ್ಯಕ್ರಮ ಇತ್ತು, ಒಂದು ಭಾಷಣದ ಕಾರ್ಯಕ್ರಮ ಇತ್ತು. ಬಂದೆ, ಬೆಳಗ್ಗೆ ಬಂದು ಒಂದೆರಡು ಮೀಟಿಂಗ್ಗಳಿತ್ತು, ಅಂದರೆ ಇದೇ ಕಾರ್ಯಕ್ರಮದ ಬಗ್ಗೆ ಅದನ್ನು ಮುಗಿಸ್ಕೊಂಡೆ. ಈಗ ಸೀದಾ ನಿಮ್ಮ ಟಿ ವಿಗೆ ಬಂದಿದ್ದೀನಿ. ಇಲ್ಲಿಂದ ಭಾಷಣಕ್ಕೆ ಹೋಗಿ ಮತ್ತೊಂದು ಮೀಟಿಂಗ್ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಹೋಗುವಂಥ ಕಾರ್ಯಕ್ರಮ.
ಸಾಕಷ್ಟು ಇಂಟರ್ವ್ಯೂಗಳಲ್ಲೂ ಕೂಡ ಇದನ್ನ ಹೇಳಿರ್ತೀರಾ ಅನ್ಸುತ್ತೆ. ಮೈಸೂರಿನವರು, ಮೂಲತಃ ಎಂಜಿನಿಯರ್ ಶ್ರೀ ಧರ್ಮೇಂದ್ರ ಅವರು ಪ್ರವೃತ್ತಿಯಲ್ಲಿ ಇತಿಹಾಸಕಾರರು, ಸಂಶೋಧಕರು ಅನ್ನೋದು ಗೊತ್ತು. ಆದ್ರೆ ಧರ್ಮೇಂದ್ರ ಅವರ ಬಾಲ್ಯದ ಜೀವನ, ಅದ್ರ ಬಗ್ಗೆ ಮೆಲುಕು ಹಾಕೋದಾದ್ರೆ ಅದ್ರ ಬಗ್ಗೆ ಹೇಳಿ ಸರ್.
ಬಾಲ್ಯದ ಜೀವನ ಭಾಳ ಸುಖಮಯವಾದಂಥ ಜೀವನ ಮತ್ತು ನಮಗೆ ಬಾಲ್ಯದಲ್ಲಿ ಏನು ಸಿಕ್ಕಲಿಲ್ಲ ಅನ್ನುವಂಥ ಜೀವನ ಅಲ್ಲ, ಎಲ್ಲ ಸಿಕ್ಕಂಥ ಜೀವನ. ನಾವು ಬಾಲ್ಯದಲ್ಲಿ ತುಂಬ ಕಷ್ಟಪಟ್ಟು ಅಂತ ಹೇಳ್ಕೊಳ್ಳೋಂಥ ತುಂಬ ಜನರನ್ನು ನೀವು ನೋಡಿದ್ದೀರಿ. ಇವತ್ತು ತುಂಬ ಸುಖದ ಸುಪ್ಪತ್ತಿಗೆಯಲ್ಲಿರೋರು, ಕಷ್ಟಪಟ್ಟು ಮೇಲ್ ಬಂದಿರೋವಂಥ ಸಾಧಕರನ್ನೆಲ್ಲ ನಾವು ನೋಡಿದ್ದೀವಿ.
ನಮಗೆ ಬಾಲ್ಯದಿಂದನೂ ಸುಖವಾಗೇ ಬೆಳೆದು ಬಿಟ್ಟಿದ್ದೀವಿ. ಹಾಗಾಗಿ ನಾವು ಏನು ಸಾಧಿಸಲೇ ಇಲ್ವೇನೋ ಒಂದು ಮೈಸೂರಿಗರು ಅಂತ ಒಂದೊಂದು ಒಮ್ಮೊಮ್ಮೆ ನನ್ನನ್ನು ಕಾಡುತ್ತೆ. ಯಾಕೆ ಅಂತಂದರೆ ನಮಗೆ ಬೇಕಾದ ಎಲ್ಲವನ್ನು ಮಹಾರಾಜರು ಇಲ್ಲಿ ಮಾಡಿಟ್ಬಿಟ್ಟು ಹೋಗಿದ್ರು. ಇವತ್ತಿಗೂ ನಮ್ಮ ರಾಮಾನುಜ ರಸ್ತೆ ನಮ್ಮ ಮನೆಯಲ್ಲಿ ಸಂಪ್ ಟ್ಯಾಂಕ್ ಆಗಲಿ ಓವರ್ ಹೆಡ್ ಟ್ಯಾಂಕ್ ಆಗಲಿ ಇಲ್ಲ.
ಇಲ್ಲ,
ಯಾಕೆಂದರೆ ನಲ್ಲಿ ತಿರುಗಿಸಿದ್ರೆ ನೀರು ಬರುತ್ತೆ. ನಮಗೆ twenty four seven three sixty five ನೀರು ಬರೋವಂಥ ರಸ್ತೆ ನಮ್ಮದು ರಾಮಾನುಜ ರಸ್ತೆ. ಈಗ ಆ ಕಡೆ ಕಡೆ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಜನಸಂಖ್ಯೆ ಜಾಸ್ತಿ ಆಗಿರ್ಬೋದು, ಕಾವೇರಿ ನೀರು ಒಂಬತ್ತನೇ ಹತ್ತ ಬೆಂಗಳೂರಿಗೆ ತಗೊಂಡೋಗ್ತಾ ಇರ್ಬೋದು, ಇವೆಲ್ಲ ಕಾರಣಗಳು ಇರ್ಬೋದು. ಆದರೆ ನನ್ನ ಬಾಲ್ಯದಲ್ಲಿ ಮಾತ್ರ ನಲ್ಲಿ ತಿರುಗಿಸೋದು ನೀರು ಬರೋದು. ಹಾಗಾಗಿ ನಾವೆಲ್ಲೂ ಅದನ್ನು ತುಂಬಿಟ್ಕೊಳ್ಳೋ ಪ್ರಮೇಯವೇ ನನಗೆ ನೋಡಲೇ ಇಲ್ಲ. ನಾನು ನಲ್ಲಿ ನೀರು ತುಂಬ್ಕೋಬೇಕು, ನಮ್ಗೆ ನಾಳೆ ನೀರು ಬರಲ್ಲ ಅಂದಿದ್ದು ನಾವು ಕೇಳೇ ಇಲ್ಲ. ಸೊ ಹಾಗಾಗಿ ನಾವೇನು ಕಷ್ಟನೇ ಪಡಲಿಲ್ಲ.
ಕೇಳೇ ಇಲ್ಲ. ಹ್ಮ್ ಹ್ಮ್ ಹ್ಮ್
ನಲ್ಲಿ ನೀರು ಬರ್ತಾ ಇತ್ತು, ಕ ಸ್ವಿಚ್ ಹಾಕಿದ್ರೆ ಕರೆಂಟ್ ಬರ್ತಾ ಇತ್ತು, ಒಳ್ಳೊಳ್ಳೆ ಅತ್ಯುತ್ತಮವಾದ ಶಾಲೆಗಳಿತ್ತು, ಅತ್ಯುತ್ತಮವಾದ ಆಸ್ಪತ್ರೆಗಳಿತ್ತು, ಅತ್ಯುತ್ತಮವಾದ ರಸ್ತೆಗಳಿತ್ತು, ಅತ್ಯುತ್ತಮ ಜನ ಇದ್ದರು ಮೈಸೂರಲ್ಲಿ. ಪಂಡಿತರು, ವಿದ್ವಾಂಸರು, ಸೈಂಟಿಸ್ಟ್ಗಳು, ಓದ್ಕೊಂಡಿರೋರು, ಮೇಧಾವಿಗಳು, ಒಳ್ಳೆಯವರು, ಹೃದಯವಂತರು ಎಲ್ಲರೂ ಮೈಸೂರಲ್ಲಿದ್ದರು. ಪ್ರತಿಯೊಬ್ಬರು ಪರೋಪಕಾರಿಗಳಾಗಿದ್ದರು. ಎಲ್ಲರೂ ಎಲ್ಲವನ್ನು ಎಲ್ಲರಿಗೂ ಹೇಳ್ಕೊಡೋರು. ಇದು ನಮ್ಮದು, ನಾವು ಮುಚ್ಚಿಟ್ಕೋಬೇಕು ವಿದ್ಯೆನ ಅಂತ ಯಾರ ಮ ಯಾರ ಮನಸ್ಸಿನಲ್ಲೂ ಇರಲಿಲ್ಲ. ಇವರೆಲ್ಲರ ಹೇಳಿಕೊಟ್ಟ ಒಂದೊಂದು ತುತ್ತು ಭಿಕ್ಷೆಯಿಂದ ಇವತ್ತು ನಾನು ನಿಮ್ಮ ಮುಂದೆ ಕೂತಿದ್ದೀನಿ. ಮೈಸೂರಿಗರ ನನ್ನ ಪೂರ್ವ ಸೂರಿಗಳು, ನನ್ನ ಸೀನಿಯರ್ಗಳು ಏನಿದ್ದಾರೆ ಮೈಸೂರಿನಲ್ಲಿ, ನನ್ನ ಅಕ್ಕಪಕ್ಕ ನಮ್ಮ ಮನೆಯವರು, ಅವರೆಲ್ಲ ಧಾರೆ ಎರೆದ ಜ್ಞಾನವನ್ನು ನಾನೀಗ ಜನಕ್ಕೆ ಹಂಚ್ತಾ ಇದ್ದೀನಿ. ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ. ನನಗೆ ನನ್ನಲ್ಲಿರುವಂಥ ಜ್ಞಾನ ಇಡೀ ಮೈಸೂರಿಗರಲ್ಲಿ, ನನ್ನ ವಯಸ್ಸಿನ ಮೈಸೂರಿಗರಲ್ಲಿ ಎಲ್ಲರಲ್ಲೂ ಇದೆ, ಯಾಕೆ ಎಲ್ಲರಲ್ಲೂ ಇದೆ, ಎಲ್ಲರಲ್ಲೂ ಇದೆ.
ಎಲ್ಲರಲ್ಲೂ ಇದೆ,
ಹಾಗಾಗಿ ಇದು ನಂದೇನು ವಿಶೇಷ ಅಂತ ಏನು ಅಂದ್ಕೊಂಡಿಲ್ಲ ನಾನು ಯಾವತ್ತೂ. ನಾನೊಬ್ಬ ವಿನಮ್ರ ಮೈಸೂರಿನ ಒಬ್ಬ ಸಾಮಾನ್ಯ ನಾಗರಿಕ. ಮೈಸೂರಿನ ಮೇಲೆ ಅದಮ್ಯವಾದಂಥ ಆಸೆ ಇಟ್ಕೊಂಡ್ರೆ ಅವನು. ಯಾಕೆಂದರೆ ಈ ಮೈಸೂರು ಅಂತ ಊರು ಅರವತ್ತರ ದಶಕದ ಮೈಸೂರು ನ ಭೂತೋ ನ ಭವಿಷ್ಯತಿ ಅಂತ ಊರು ಹಿಂದೆ ಇದ್ದಿಲ್ಲ. ಹಿಂದೆ ಇದ್ದರೆ ಅದು ಮೈಸೂರೇ, ಮುಂದೆ ಇರಲಾರದು, ಮುಂದೆ ಇರಲಾರದಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದೊಂದು ಸೊಗಸಾದಂಥ ಊರು ಮೈಸೂರು. ನೀವು ಮೈಸೂರಲ್ಲಿದ್ದರೆ ಓದಲೇಬೇಕಾಗಿರಲಿಲ್ಲ. ಮೈಸೂರಲ್ಲಿ ಓಡಾಡ್ತಾ ಇದ್ರೆ ಮೈಸೂರಿನ ಗಾಳಿಯಲ್ಲಿಯೇ ವಿದ್ಯೆ ಇತ್ತು, ಜ್ಞಾನ ಇತ್ತು, ಸಂಗೀತ ಇತ್ತು, ನಾಟ್ಯ ಇತ್ತು, ಕಲೆ ಇತ್ತು, ನಾಟಕ ಇತ್ತು, ಶಿಲ್ಪಶಾಸ್ತ್ರ ಇತ್ತು, ಎಲ್ಲವೂ ಇತ್ತು.
ಎಲ್ಲವೂ ಇತ್ತು ಮೈಸೂರಲ್ಲಿ.
ನೀವು ಅದನ್ನು ಉಸಿರಾಡ್ಬಿಟ್ರೆ ಮೈಸೂರಲ್ಲಿ ನಿಮಗೆಲ್ಲ ಬಂದ್ಬಿಡೋದು ನಿಮ್ಮ ಮೈಗೆ. ಯಾವುದು ನಿಮ್ಮ ರಕ್ತಕ್ಕೆ ಹೊಂದಾಣಿಕೆ ಆಗುತ್ತಾ ಹಾಗೆ ನೀವು ಎಮರ್ಜ್ ಆಗ್ಬಿಡ್ತಾ ಇದ್ರಿ. ಹಾಗಾಗಿ ಈ ವಿದ್ಯೆ ನನಗೆ ಒಲಿತು, ನಾನು ಇದನ್ನು ಹೇಳ್ಕೊಂಡು ತಿರುಗ್ತಾ ಇದ್ದೀನಿ. ಶಿಲ್ಪಶಾಸ್ತ್ರದಲ್ಲಿ ಇಡೀ ಜಗತ್ತೇ ತಿರುಗಿ ನೋಡೋದಂತ ಮಾಡಿದಂಥ ನಮ್ಮ ಅನು ಅರುಣ್ ಯೋಗಿರಾಜು ನಮ್ಮದೇ ಮೈಸೂರಿನವರು ಅನ್ನೋ ನಮ್ಮ ಹೆಮ್ಮೆ.
ಮೈಸೂರಿನ ಪ್ರತಿಭೆ.
ಸೊ ಇದು ಒಂದು ನಿದರ್ಶನ ನಿಮಗೆ. ಮೈಸೂರಿನಲ್ಲಿ ಇದ್ದ ಇರೋರೆಲ್ಲ ಇಂಥ ಮೇಧಾವಿಗಳೇ, ಎಲ್ಲ ಮೇಧಾವಿಗಳು ಮ ಇದ್ದಂಥ ಸಂಗಮ ಕ್ಷೇತ್ರ ಮೈಸೂರಾಗಿತ್ತು. ಅಂಥ ಒಂದು ದೈ ದೈವ ನಿಯಾಮಕವಾದಂಥ ಊರಿನಲ್ಲಿ ನಾನು ಹುಟ್ಟಿದೆ ಅನ್ನೋದೇ ನನ್ನ ಬಾಲ್ಯ ಒಂದು ರೋಚಕವಾದಂಥ ಬಾಲ್ಯ. ನಿಮಗೆ ನೋಡಿ, ಮೈಸೂರಿನಲ್ಲಾಗ ಎಲ್ಲೇ ಯಾವುದೇ ಸ್ಕೂಲ್ನಲ್ಲಿ ನೀವು ಓದಿ, ಯಾವುದೇ ಸ್ಕೂಲ್ನಲ್ಲಿ ನೀವು ಓದಿ, ಯಾವುದೇ ಪ್ರಾಥಮಿಕ ಶಿಕ್ಷಣ ತಗೊಳ್ಳಿ, ಎಲ್ಲೇ ಪ್ರೌಢ ಶಿಕ್ಷಣ ತಗೊಳ್ಳಿ, ಕಾಲೇಜ್ ತಗೊಳ್ಳಿ, ಇಂಜಿನಿಯರಿಂಗ್ ತಗೊಳ್ಳಿ, ಮೈಸೂರಿನಲ್ಲಿ ಉತ್ಕೃಷ್ಟವಾದಂಥ ಉತ್ಕೃಷ್ಟ ದರ್ಜೆಯ engineering college, Mysuru medical college, national institute of engineering, Jayachamarajendra college of engineering, Marimallappa Mahajana J S S ಅಂತ ಮಹಾನ್, ಶಾರದಾ ವಿಲಾಸ್ ಅಂತ ಮಹಾನ್ ವಿದ್ಯಾಸಂಸ್ಥೆಗಳು, ಇವೆಲ್ಲವೂ ಇದ್ವು ಮೈಸೂರಿನಲ್ಲಿ. ಮತ್ತು ಅತ್ಯಂತ ಸೋವಿ ದರದಲ್ಲಿ, ಕೆಲವೊಮ್ಮೆ ದುಡ್ಡೇ ತಗೊಳ್ಳದೆ ಮಕ್ಕಳಿಗೆ ಜ್ಞಾನವನ್ನು ಕೊಟ್ಟು ಜ್ಞಾನವನ್ನು ಜ್ಞಾನವನ್ನು ದಾಸೋಹ ಮಾಡಿದಂಥ ಸಂಸ್ಥೆಗಳು. ನಾವೆಲ್ಲ ದುಡ್ಡು ಕೊಟ್ಟಿದ್ದೇ ಲೆಕ್ಕ ಇಲ್ಲ ರೀ. ನಮ್ಗೆ ಯಾವ ನೂರೈವತ್ತು ರೂಪಾಯಲ್ಲಿ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ. ನೂರೈವತ್ತು ರೂಪಾಯಿ ನಾಲ್ಕು ಸಲ ಕೊಟ್ಬಿಟ್ರೆ ಒಂದು ವರ್ಷದ ಫೀಸ್ ಮುಗೀತು, ಆರುನೂರು ರೂಪಾಯಿ. ಎರಡು ಸಾವಿರದ ನಾನ್ನೂರು ರೂಪಾಯಿ ನಾನು ಇಡೀ ಇಂಜಿನಿಯರಿಂಗೇ ಮುಗಿದಾಯ್ತು. ಅನ್ಬಿಲೀವಬಲ್ ನಿಮ್ಗೆ ಇವತ್ತು, ಅನ್ಬಿಲೀವಬಲ್ ಅಂಥದ್ದು. ಅದು ಜಯಚಾಮರಾಜೇಂದ್ರ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಂಥ ದೇಶದ ಅತಿ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿಗಳಲ್ಲಿ ಇಂಜಿನಿಯರಿಂಗ್ ಮಾಡಿದಂಥ ಅದೃಷ್ಟವಂತ ನಾನು ಮತ್ತು ನನ್ನ ಬ್ಯಾಚು.
ಬ್ಯಾಚ್.
ನನ್ನ ಹಿಂದವ್ರಿಗೆ ಇನ್ನೂ ಕಡಿಮೆ ಇತ್ತು, ಆ ಪ್ರಶ್ನೆ ಬೇರೆ. ಹೇಗೆ ನಮ್ಮನ್ನ ಇವರೆಲ್ಲ ಅಷ್ಟು ಓದಿಸಿದ್ರು ಅಂದರೆ ಮೈಸೂರಿನಲ್ಲಿ ಪರೋಪಕಾರ ಗುಣ ಅನ್ನೋದು ಹೇಗಿತ್ತು. ಮೈಸೂರಿಗರಿಗೆ ತಾವು ಸ್ವಂತಕ್ಕೇನು ಮಾಡ್ಕೋಬೇಕು ಅನ್ನೋದು ಇರಲೇ ಇರಲಿಲ್ಲ. ಆ ಗ್ರೀಡಿನೆಸ್ ಕನ್ನಡಿಗರ ಗುಣ ಅಲ್ಲ. ಕನ್ನಡಿಗರ ಗುಣ ಇನ್ನೊಬ್ಬರನ್ನ ಪೋಷಣೆ, ಇನ್ನೊಬ್ಬರನ್ನ ಬೆಳೆಸೋ ಅಂಥದ್ದು, ಅದು ಕನ್ನಡಿಗರ ಗುಣ. ನೋಡಿ, ನಾನು ಯಾವತ್ತೂ ಒಂದು ಮಾತು ಹೇಳ್ತೀನಿ, ಬೆಂಗಳೂರಿಗೆ ಈಗ ವಲಸಿಗರ ಸಂಖ್ಯೆ ಜಾಸ್ತಿ ಆಗಿದೆ. ಎಲ್ಲ ಕಡೆಯಿಂದ ಬಂದು ಕನ್ನಡ ಮಾತಾಡ್ಬಿಟ್ಟು ಆ ಕ್ಷಣ ಅವನು ಕನ್ನಡಿಗನಾಗೋದಿಲ್ಲ. ಕನ್ನಡಿಗರ ಒಂದು ಸಿಗ್ನೇಚರ್ ಸ್ಟೈಲ್ ಗುಣ ಇದೆ, ಅದು ನೀರು ಕೇಳಿದ್ರೆ ಮಜ್ಜಿಗೆ ಕೊಡೋ ಗುಣ. ಮನೆಯೊಳಗೆ ಕರೆದು ತಂಪಾಗಿ ಗಾಳಿ ಕೆಳಗೆ ಕೂರಿಸಿ ಅವನಿಗೆ ಮಜ್ಜಿಗೆ ಕೊಟ್ಟು ಊಟ ಹಾಕಿ ಆಯ್ತಪ್ಪ ಹೋಗ್ಬಾ ಅಂತ ಕಳಿಸೋ ಅಂಥವ್ರು ಕನ್ನಡಿಗರು.
ಕನ್ನಡಿಗರು.
ಕನ್ನಡ ಮಾತಾಡೋದಷ್ಟೇ ಕನ್ನಡ ಕನ್ನಡ ಕನ್ನಡಿಗರಾಗೋದಿಲ್ಲ. ಈ ಹೃದಯವಂತಿಕೆ ಮತ್ತು ಹೃದಯ ವೈಶಾಲ್ಯತೆಯನ್ನು ಬೆಳೆಸ್ಕೊಳ್ಳೋರು ಕನ್ನಡಿಗರು ಮತ್ತು ಸರಳತೆಯನ್ನೇ ಸಾಧಿಸುವವರು ಕನ್ನಡಿಗರು. ನಾರಾಯಣ ಮೂರ್ತಿಗಳನ್ನು ನೀವು ನೋಡಿ ಗೊತ್ತಾಗುತ್ತೆ ನಿಮಗೆ, ಸರಳತೆಯ ಸಾಕಾರ, ಸರಳತೆಗೆ ಪ್ರತೀಕವಾಗಿದ್ದಂಥವ್ರು ನಮ್ಮ ಹೆಮ್ಮೆಯ ನಾರಾಯಣ ಮೂರ್ತಿಗಳು.
ಖಂಡಿತ ಖಂಡಿತ.
ಅತಿ ಪ್ರತಿಷ್ಠಿತ ಜಗತ್ತಿನ ಅತಿ ಪ್ರತಿಷ್ಠಿತ ಸಂಸ್ಥೆ ಇನ್ಫೋಸಿಸ್ ಕಟ್ಟಿದಂಥ ಪುಣ್ಯಾತ್ಮ ಅತ್ಯಂತ ಸರಳವಾಗಿದ್ದಾರೆ. ಸೊ ಇದೆಲ್ಲ ನಮಗೆ ಮಾದರಿ, ಇವರೆಲ್ಲ ನಮಗೆ ಮಾದರಿ. ಇಂಥ ನೂರಾರು ಜನ ಸಾಧಕರು ಮೈಸೂರಿನಲ್ಲಿದ್ದರು. ಆಗ ಇವ್ರ ಮಧ್ಯದಲ್ಲಿ ನಮ್ಮ ಬಾಲ್ಯ ಬೆಳೆಯಿತು. ನಮ್ಮ ಮನೆ ಎದುರುಗಡೆ ಎಂ ವಿ ಸೀತಾರಾಮಯ್ಯನವರು ಅಂತ ಅತ್ಯಂತ ಹಿರಿಯ ಸಾಹಿತಿ ಇದ್ರು. ಮೂರು ಬೀದಿ ಆ ಕಡೆ ಹುಣಸೂರು ಕೃಷ್ಣಮೂರ್ತಿಗಳಿದ್ರು, ನಾಲ್ಕು ಬೀದಿ ಆ ಕಡೆ ಚೇತನ್ ರಾಮರಾಯರಿದ್ರು. ಸೊ ಅತ್ಯಂತ ದೊಡ್ಡ ಸಂಗೀತಗಾರರಿದ್ರು, ಕಲಾವಿದರಿದ್ರು, ನಾಟಕಕಾರರಿದ್ರು, ಎಲ್ಲರಿಂದ ತುಂಬಿ ಬೆಳೆದಂಥ ಊರು ಮೈಸೂರು.
Royal life.
ಅವ್ರ ಮಧ್ಯೆ ಓಡಾಡುವಂಥ ಪುಣ್ಯ ಶತಕೋಟಿ ಜನ್ಮಗಳಿಗೆ ಒಂದ್ಸಾಲಿ ಬರುವಂಥದ್ದು ಅದು ನಮಗೆ ಬಂದಿತ್ತು.
ಎಂಥ ಪುಣ್ಯವಂತರು ಸರ್ ನೀವು.
ನಾವು ಅದನ್ನು ಹೌದು ಹೌದು ನಿಸ್ಸಂದೇಹವಾಗಿ ಭಾಳ ನಮಗೆ ನಾವು ಆ ರಸ್ತೆಯಲ್ಲಿ, ಆ ಚಿನ್ನದ ರಸ್ತೆಯಲ್ಲಿ ನಡೆದಾಗ ಇದು ಇಂಥ ಬಂಗಾರದಂಥ ಕಾಲಘಟ್ಟ ಅಂತ ಅರಿಯೋದಕ್ಕೆ ನಮ್ಗೆ ಇಷ್ಟು ವರ್ಷ ಆಗಬೇಕಾಯ್ತು. ಯಾಕೆಂದರೆ ಜಗತ್ತೆಲ್ಲ ಸುತ್ತಿ ನಾವು ಬಂದಾಗ, ಭಾರತವನ್ನೆಲ್ಲ ಸುತ್ತಿ, ಜಗತ್ತಿನ ಹಲವು ರಾಷ್ಟ್ರಗಳನ್ನು ಸುತ್ತಿ, ಕೆಲಸ ಮಾಡಿ, ಮಣ್ಣು ಹೊತ್ತು, ಬೆವರು ಸುರಿಸಿ, ರಕ್ತ ಸುರಿಸಿ ಬಂದಾಗ ನಮ್ಮೂರಂಥ ಊರು ಈ ಜಗತ್ತಿನಲ್ಲಿ ಎಲ್ಲೂ ಇಲ್ವಲ್ಲಪ್ಪ ಅಂತ ನನಗನ್ಸದ್ದು ಆವಾಗಲೇ. ಎಂಥ ಊರು, ಎಂಥ ಗುಣ, ಎಂಥ ಕನ್ನಡಿಗರು, ಏನು ಬೇಕು ಎಲ್ಲ ನಿಮಗೆ ಫಿಂಗರ್ ಟಿಪ್ಸಲ್ಲಿ ಸಿಗೋದು. ಎಲ್ಲೂ ಯಾರನ್ನು ಹುಡ್ಕೊಂಡೋಗೋ ಅವಶ್ಯಕತೆ ಇರಲಿಲ್ಲ. ಮೈಸೂರಿನಲ್ಲಿ ಸಕಲವೂ ಇತ್ತು, ಎಲ್ಲರೂ ಇದ್ರು.
ಎಲ್ಲ ವಿದ್ವಾಂಸರು.
ನಿಮಗೆ ಏನೇ ಡೌಟ್ಗೂ ಒಂದು ಉತ್ತರ ಇತ್ತು, ಏನೇ ಜ್ಞಾನಾರ್ಜನೆಗೆ ಸಾಟಿಯಾದಂಥ ಪುಸ್ತಕಗಳಿತ್ತು, ಹೇಳ್ಕೊಡಕ್ಕೆ ಮೇಷ್ಟ್ರುಗಳಿದ್ರು, ಗುರುಗಳಿದ್ರು, ಎಲ್ಲರೂ ಮೈಸೂರಿನಲ್ಲೇ ಇದ್ದರು. ಹಾಗಾಗಿ ಮೈಸೂರು ಅನ್ನೋ ಊರು ಈ ಜಗತ್ತಿನ ಅತ್ಯುತ್ತಮ ಜನರನ್ನು ಸೇರಿಸಿ ತಂದು ಕಟ್ಟಿದಂಥ ಒಂದು ಊರಾಗಿತ್ತು. ಅಂಥ ಊರನ್ನ ನಾನು ಬಾಲ್ಯ ಕಳೀತು ಬಾಲ್ಯ ಕಳೀತು ನೋಡಿ ಎಷ್ಟು ಸುಂದರವಾದಂಥ ಬಾಲ್ಯ. ಶ್ರೀಕೃಷ್ಣ ಲಲಿತಕಲಾ ಮಂದಿರ ಅಂತ ತ್ಯಾಗರಾಜ ರಸ್ತೆಯಲ್ಲಿ ಇವತ್ತಿಗೂ ಇದೆ ಶಾಲೆ. ಅಲ್ಲಿ ನನ್ನ ಪ್ರೈಮರಿ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ ಅಲ್ಲಿ ಬಹಳ ಸುಂದರವಾದಂಥ ಶಾಲೆ. ಎಷ್ಟು ಸಪೋರ್ಟಿವ್ ಆಗಿದ್ದರು ನಮ್ಮ ಅಲ್ಲೆಲ್ಲ ಏನು ಮೇಡಮ್ ಟೀಚರ್ಗಳು, ಮೇಷ್ಟ್ರುಗಳಿರಲಿಲ್ಲ. ಎಲ್ಲರೂ ನಮ್ಮ ನನ್ನೊಳಗಡೆ ಇರುವಂಥ ಹಾಡನ್ನು, ನನ್ನೊಳಗಡೆ ಇರುವಂಥ ಮಾತಾಡೋ ಕಲೆಯನ್ನು ಮೊದಲು ಕಂಡು ಹಿಡಿದು ಪ್ರೋತ್ಸಾಹಿಸಿದ್ದೇ ಅವರು.
ಓ, ಮಾತನಾಡೋ ಕಲೆ ಬಾಲ್ಯದಿಂದಲೇ ಆರಂಭ ಆಯಿತು.
ಪ್ರಾಥಮಿಕ ಶಿಕ್ಷಣ, ಎಸ್ ಎಸ್ ಪ್ರಾಥಮಿಕ ಶಿಕ್ಷಣದಲ್ಲಿ ಆಗೆಲ್ಲ ನಿಮ್ಗೆ ಜ್ಞಾಪಕ ಇರ್ಬೋದು, ಅಥವಾ ನಿಮ್ಗೆ ತಗೊಂಡಿದ್ದೀರೋ ಇಲ್ವೋ, ನಮಗೆಲ್ಲ ಪೆನ್ಸಿಲ್ ಪ್ರೈಸ್ ಕೊಡೋರು.
ಪೆನ್ಸಿಲ್ ಪ್ರೈಸ್ ಖಂಡಿತ ಸರ್.
ಪೆನ್ಸಿಲ್ ಪ್ರೈಸು ನಾವು ಹಾಂ
ಕೂಡ ನೈಂಟೀಸ್ ಕಿಡ್ಡು, ಸೊ ನೈಂಟೀಸ್ ಕಿಡ್ಗೂ ಕೂಡ ನೆನಪಿರುತ್ತೆ ಪೆನ್ಸಿಲ್ ಪ್ರೈಸ್.
ಪೆನ್ಸಿಲ್ ಪ್ರೈಸು ನಮಗೆಲ್ಲ ಪೆನ್ಸಿಲ್ ಒಂದು ಎರಡೆರಡು ಪೆನ್ಸಿಲ್, ಮೂರು ಮೂರು ಪೆನ್ಸಿಲ್, ಅದು ಭಾಳ ದೊಡ್ಡದು, ಎವರೆಸ್ಟ್ಗಿಂತ ದೊಡ್ಡದು. ಆಗ ಪೆನ್ಸಿಲ್ ಪ್ರೈಸ್ ತಗೊಂಡ್ರೆ ಐದನೇ ಕ್ಲಾಸಲ್ಲಿ ಇದ್ದಾಗ ಚೆನ್ನಾಗಿ ಮಾತಾಡ್ತಾನೆ, ಚೆನ್ನಾಗಿ ಹಾಡು ಹೇಳ್ತಾನೆ ಅಂತ ಆರನೇ ಕ್ಲಾಸಿಗೆ ಕರ್ಕೊಂಡೋಗಿ ಹೇಳ್ಸೋದು, ಏಳನೇ ಕ್ಲಾಸಿಗೆ ಕರ್ಕೊಂಡೋಗಿ ಹೇಳ್ಸೋದು, ಆಗ್ಲಿಂದನೇ ಎಸ್ ಅದನ್ನೆಲ್ಲ ಅವರೇ ಈಚೆ ತಂದ್ಬಿಟ್ಟಿದ್ರು ಆಗ.
ಪ್ರೌಡ್ ಫೀಲಿಂಗ್ ಆಗ.
ಸೊ ಇಂಥ ಒಂದು ಊರು ಮೈಸೂರು, ಇಂಥ ಒಂದು ಬಾಲ್ಯ ನನ್ನ ಬಾಲ್ಯ ಅಂತ ಹೇಳ್ಬೋದು.
ಈಗ ನಾವೊಂದು ಮಾತು ಹೇಳ್ತೀವಿ, student life is golden time ಅಂತ. ಬಟ್ ಅದಲ್ಲ, ಅರವತ್ತರ ದಶಕ ಗೋಲ್ಡನ್ ಟೈಮ್ ಅಂತ ಬೇಕಾದ್ರೆ ಹೇಳ್ಬೋದು ಸರ್.
ಹೌದೌದು, ನಿಸ್ಸಂದೇಹವಾಗಿ ನಿಸ್ಸಂದೇಹವಾಗಿ ಅರವತ್ತರ ದಶಕ ಮೈಸೂರಿನಲ್ಲಿ ಅರವತ್ತು ಎಪ್ಪತ್ತರ ದಶಕ ನಿಸ್ಸಂದೇಹವಾಗಿ ಸುವರ್ಣ ಕಾಲಘಟ್ಟ. ಆ ಕಾಲದಲ್ಲಿ ಮೈಸೂರು ಸಿಟಿಲಿ, ನಾನು ಹೇಳೋದು ಮೈಸೂರು ಸಿಟೀಲಿ ಯಾರು ಹುಟ್ಟಿ ಬೆಳೆದು ಓದಿ ತಮ್ಮ ಬದುಕನ್ನು ಕಟ್ಕೊಂಡ್ರೋ ಅವರು ಎಂದಿಗೂ ಮೈಸೂರನ್ನು ಮರೆಯಲಾರರು, ಎಂದಿಗೂ ಮರೆಯಲಾರರು.
ಸುವರ್ಣ ಕಾಲ,
ಅದ್ಭುತವಾದಂಥ ನೆನಪು ನಿಮ್ಮ ಜೋಳಿಗೆಯಲ್ಲಿ, ನಿಮ್ಮ ನೆನಪಿನ ಬುದ್ಧಿಯಲ್ಲಿ ಸದಾ ಇರ್ತದೆ. ಅದು ಯಾವಾಗಲೂ ಕಂಪೇರ್ ಮಾಡ್ಕೊಳ್ತಾ ಇರುತ್ತೆ. ಇವಾಗ ನೀವು ಕೇಳ್ತೀರಾ, ನೀವು Gujarat model, U P model ಅಂತೆಲ್ಲ ಕೇಳ್ತೀರಾ, ಇಸ್ರೇಲ್ ಮಾದರಿ, ಅದೆಲ್ಲದಕ್ಕೂ ಮೀರಿದ ಮಾದರಿ ಒಂದೂವರೆ ಶತಮಾನದಷ್ಟು ಹಿಂದೆಯೇ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರಿಗೆ ತಂದಿಟ್ಟಿದ್ರು.
ಇಸ್ರೇಲ್ ಮಾದರಿ,
ನಾವು ಅಂಬೆಗಾಲ್ ಹಾಕಿ ಈಚೆ ಕಾಲಿಟ್ಟಾಗಲೇ ನನ್ನ ಎದುರುಗಡೆ ಕೃಷ್ಣರಾಜ ಬುಲೆವಾರ್ಡ್ ಅಂತ ಇನ್ನೂರು ಅಡಿ ಅಗಲದ ರಸ್ತೆ ನನ್ನ ಎದುರಿಗೆ ತೆರ್ಕೊಂಡ್ಬಿದ್ದಿತ್ತು. ಇನ್ನೂರು ಅಡಿ ಅಗಲದ ರಸ್ತೆ, ಉದ್ದದ್ದಲ್ಲ, ಅಗಲದ್ದು ರಸ್ತೆ.
ಅಗಲರದ ರಸ್ತೆ
ಮಧ್ಯದಲ್ಲಿ ರಸ್ತೆ, ಆ ಕಡೆ ಪಾರ್ಕು, ಈ ಕಡೆ ಪಾರ್ಕು, ಮತ್ತೆ ರಸ್ತೆ, ಮತ್ತೆ ರಸ್ತೆ, ಆ ಕಡೆ ಫುಟ್ಪಾತ್, ಈ ಕಡೆ ಫುಟ್ಪಾತ್. ಇಂಥದ್ದೊಂದು ಪರಿಕಲ್ಪನೆ ಭಾರತದಲ್ಲಿ ಎಲ್ಲಿಯೂ ಇರದ ಕಾಲದಲ್ಲಿ, ಇಡೀ ದೇಶದಲ್ಲಿಯೇ ಎಲ್ಲಿಯೂ ಇರದ ಕಾಲದಲ್ಲಿ ಪುಣ್ಯಾತ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಯುರೋಪ್ ಪ್ರವಾಸಕ್ಕೆ ಹೋಗಿ ಫ್ರಾನ್ಸ್ನಲ್ಲಿ ನೋಡ್ಕೊಂಬಂದು, ಬುಲೆವಾರ್ಡ್ ಅಂದರೆ ಫ್ರೆಂಚ್ ಪದ ರಸ್ತೆ ಅಂತ, ಅದನ್ನು ಕೃಷ್ಣರಾಜ ಬುಲೆವಾರ್ಡ್ ಅಂತ ಕರೆದು ಅಂಥದ್ದೊಂದು ಅಭೂತಪೂರ್ವವಾದಂಥ ರಸ್ತೆಯನ್ನು ನಮಗೆ ತಕ್ಕೊಟ್ರು.
ತಕ್ಕೊಟ್ರು
ನಾವು ಚಿಕ್ಕಂದಿನಿಂದ ಅಲ್ಲಿ ಓಡಾಡಿ ಬೆಳೆದಿದ್ದೀವಿ ನಾವು. ನಮ್ಗೆ ಇನ್ಯಾವುದೇ ಮಾಡೆಲ್ ನಮ್ಮನ್ನು ಪ್ರಭಾವಿಸಲಾರದು. ಯಾಕೆಂದರೆ ಜಗತ್ತಿನ ನಂಬರ್ ಒನ್ ಮಾಡೆಲ್ ಅಂದರೆ ಅದು ಮೈಸೂರು ಮಾಡೆಲ್, ಅದರಲ್ಲಿ ನಾವು ಹುಟ್ಟು ಬೆಳೆದಿದ್ದೀವಿ.
ಮೈಸೂರು. ಖಂಡಿತ ಸರ್. ಬಾಲ್ಯದ ಬಗ್ಗೆ ಮಾತಾಡ್ತಾ ಇದ್ವಿ. ನಾವೆಲ್ಲ ಅಜ್ಜಿ ತಾತನ ಕತೆ ಕೇಳಿರ್ತೀವಿ ಸರ್. ಒಂದೂರಲ್ಲಿ ಒಬ್ಬ ರಾಜ ಇದ್ದ, ರಾಣಿ ಇದ್ರು, ಗೊಗ್ಗಯ್ಯ, ಭೂತ, ಈ ರೀತಿ ಎಲ್ಲ ಕತೆಗಳು ಕೇಳಿದ್ವಿ. ನಿಮಗೂ ಕೂಡ ನಿಮ್ಮ ಅಜ್ಜಿ ತಾತಂದ್ರು ಕತೆ ಹೇಳ್ತಾ ಇದ್ರ? ಯಾವೆಲ್ಲ ಕತೆ ಹೇಳ್ತಾ ಇದ್ರು ಸರ್?
ಸರ್, ಅಜ್ಜಿ ತಾತನರು ಅನ್ನೋದಕ್ಕಿಂತ ನಮ್ಮ ತಾಯಿಯವರು ಇಂಥ ಕತೆಗಳನ್ನು, ಮತ್ತು ಅಕ್ಕಪಕ್ಕದವರು, ಆಗೆಲ್ಲ ನೆರೆಹೊರೆಯವರು ಎಲ್ಲರ ಜೊತೆ ಒಡನಾಟ ಇತ್ತು ಸರ್.
ತಾಯಿ
ಅದೊಂದು ಗೋಲ್ಡನ್ ಪೀರಿಯಡ್ಡು. ಯಾಕೆ ಅಂತ ಹೇಳ್ತೀನಿ ಅಂತಂದರೆ, ಆಗೆಲ್ಲ ಎಂಟರ್ಟೈನ್ಮೆಂಟ್ ಅಂದ್ರೇ ಜ್ಞಾನಾರ್ಜನೆ. ಆಗೆಲ್ಲ ಎಂಟರ್ಟೈನ್ಮೆಂಟ್ ರೂಪದಲ್ಲಿ ನಾವು ಜ್ಞಾನವನ್ನು ಸಂಪಾದನೆ ಮಾಡ್ತಾ ಇದ್ವು. ಅದೊಂದು ಅಳಿಗುಳಿ ಮನೆ ಆಟ ಇರ್ಬೋದು, ಚೌಕಾಬಾರ ಇರ್ಬೋದು, ಮತ್ತೊಂದು ಐಸ್ ಪೈಸ್ ಇರ್ಬೋದು, ಕುಂಟ, ಪ್ರತಿಯೊಂದರಲ್ಲೂ ನಾವೇನೋ ಒಂದು ಕಲಿತಾ ಇರ್ತಾ ಇದ್ವಿ. ಹಾಗಾಗಿ ಎಂಟರ್ಟೈನ್ಮೆಂಟ್ is infotainment. ನಮಗೆ ಪ್ರತಿಯೊಬ್ಬರು ದೊಡ್ಡರವ್ರ ಹತ್ರ ಕೂತ್ಕೊಂಡು ಹರಟೆ ಹೊಡೆಯುವಾಗ ನಾವು ಕೂತ್ಕೊಂಡು ಕೇಳೋದು ಒಂದು ಎಂಟರ್ಟೈನ್ಮೆಂಟ್ ಕಮ್ ಜ್ಞಾನಾರ್ಜನೆ. ಅವ್ರು ಮಾತಾಡೋದೆಲ್ಲ ನಮ್ಮ ತಲೆ ಒಳಗೆ ಹಾಗೆ ರಿಜಿಸ್ಟರ್ ಆಗ್ಬಿಡೋರು. ನಮ್ಮ ರಾಮಾನುಜ ರಸ್ತೆಯ ಪ್ರತಿ ಬೀದಿಯಲ್ಲಿ ಒಬ್ಬರು ಅರಮನೆ ಕೆಲ್ಸಕ್ಕೆ ಹೋಗೋರು ಇದ್ರು. ಬಕ್ಷಿಗಳು, ಸೆಕ್ರೆಟ್ರಿಗಳು, ಸಿಂಹಾಸನ ಜೋಡಿಸೋರು, ಅಡುಗೆ ಕೆಲಸ ಮಾಡೋರು, ಸಿ ಏನು ದೇವ್ರ ಪೂಜೆಗೆ ಕೆಲಸ ಮಾಡಿಕೊಡೋರು, ಹೀಗೆ ನಾನಾ ರೀತಿಯ ಜನ, ಪಟ್ ಪಟ್ದಾನೇನು ನೋಡ್ಕೊಳ್ಳೋರು ಎಲ್ಲ ಅಲ್ಲೇ ಇದ್ದರು. ಇವರೆಲ್ಲ ದಿನ ಬೆಳಗ್ಗೆ ಧರ್ಮನೆ ಕೆಲ್ಸಕ್ಕೆ ಹೋಗೋರು, ಸಾಯಂಕಾಲ ಬರುವಾಗ ಅವ್ರ ಹತ್ರ ಒಂದೊಂದು ಕಥೆ ಇರೋದು. ಅವರೆಲ್ಲ ಈ ದೊಡ್ಡ ದೊಡ್ಡವ್ರು ಮಾತಾಡುವಾಗ ನಾವು ಕೇಳಿಸ್ಕೊಳ್ಳೋದು, ಅಕ್ಕಪಕ್ಕದಲ್ಲಿ ಕೇಳಿಸ್ಕೊಳ್ಳೋದು, ಹಂಗಂತೆ ಹಿಂಗಂತೆ, ಹಂಗಾಯ್ತಂತೆ ಹಿಂಗಾಯ್ತಂತೆ ಆಗಾಯ್ತಂತೆ, ಎಲ್ಲ ಎಲ್ಲ ಕೇಳ್ಬಿಟ್ಟು ಇದೆಲ್ಲ ಕೇಳಿ ನಾನು ಯಾವತ್ತು ಈಗ ನಾನು ಯಾವಾಗಲೂ ಹೇಳ್ತೀನಿ, ಮೈಸೂರಿನ ಬಗ್ಗೆ, ಮಹಾರಾಜರ ಬಗ್ಗೆ ಅಥವಾ ಮೈಸೂರಿನ ನಗರದ ಬಗ್ಗೆ ಯಾರೇ ಬರೀಲಿ, ಮೈಸೂರಿನ ಹೊರಗಿನವ್ರು ಯಾರೇ ಬರೆದ್ರು ಅವ್ರಿಗಿಂತ ನಮಗೊಂದು ಗುಲ್ಗಂಚಿ ತೂಕ ಜಾಸ್ತಿ ಗೊತ್ತು ಅಂತ.
ಇವತ್ತು ಅರಮನೆಯಲ್ಲಿ ಹೀಗಾಯ್ತಂತೆ ಹಾಗಾಯ್ತಂತೆ ಅದೆಲ್ಲ ಕಥೆಗಳು ಕೇಳ್ತಾ ಇದ್ದೀರಾ?
ಯಾಕೆಂದರೆ ಇದು ನಮ್ಮ ಮನೆ ಕಥೆ, ಇದು ನಮ್ಮ ಮನೆ, ಮೈಸೂರು ಅನ್ನೋದು ನಮ್ಮ ಮನೆ, ಅರಮನೆ ಅನ್ನೋದು ನಮ್ಮ ಮನೆ. ಹಾಗಾಗಿ ನಮ್ಮನೆ ಕಥೆ ನಮಗಿಂತ ಜಾಸ್ತಿ ಯಾರಿಗೆ ಗೊತ್ತಿರೋಕ್ಕೆ ಸಾಧ್ಯ ಅನ್ನೋ ಒಂದು ಜಂಬ ನನ್ನೊಳಗಿದೆ. ಎಲ್ಲ ಮೈಸೂರಿಗರಲ್ಲೂ ಈ ಜಂಬ ಇರಬೇಕು, ಆ ಗರ್ವ ನಮ್ಮೊಳಗೆ ಇರಬೇಕು, ಇದು ನಮ್ಮದು ಅನ್ನೋವಂಥದ್ದು ಅದಿರಬೇಕು, ಭಾಳ ಮುಖ್ಯ ಅದು.
ಕನ್ನಡ ಎಷ್ಟು ಸ್ಪಷ್ಟವಾಗಿ ಸ್ವಚ್ಛಂದವಾಗಿ ನಮ್ಮ ಉಸಿರಿನ ಭಾಷೆ, ನಾಡ ಭಾಷೆ, ಅಕ್ಷರದ ಭಾಷೆಯನ್ನ ಸ್ಪಷ್ಟವಾಗಿ ಮಾತಾಡ್ತೀರಾ. ಹೇಗೆ ಬಂತು ಸರ್ ಈ ಗುಣ ಕಲಿಕೆ? ನನಗೂ ಹೇಳ್ಕೊಡಿ ಸರ್ ಸ್ವಲ್ಪ.
<laughs> ಇದು ನಾನು ಆಗಲೇ ಹೇಳಿದಾಗೆ ಇಲ್ಲಿ ನಾನೇನು ನಂದು ವಿಶೇಷ ಅಂತ ನಾ ಭಾವಿಸ್ಲಾರೆ. ಇದು ಮೈಸೂರಿನ ನೆಲದ ಗುಣ, ಈ ನೀರಿನ ಗುಣ, ಕಾವೇರಿಯ ಗುಣ. ಮಹಾರಾಜರು ನಮ್ಮನ್ನೆಲ್ಲ ನೋಡ್ಕೊಂಡಿದ್ದು ಹೇಗೆ ನಮ್ಮನ್ನೆಲ್ಲ ನೋಡ್ಕೊಂಡ್ರು ಅನ್ನೋದಕ್ಕೆ ನಾನೇ ಸಾಕ್ಷಿ. ಮಹಾರಾಜರು ನಮ್ಮನ್ನು ಹೇಗೆ ನೋಡ್ಕೊಂಡ್ರು ಅನ್ನೋದಕ್ಕೆ ನಾನೊಂದು ಮಾಡೆಲ್, ಉದಾಹರಣೆ, ನಾನೇ ಉದಾಹರಣೆ.
ಲೈವ್ ಎಕ್ಸಾಂಪಲ್.
ನೋಡು, ಮಹಾರಾಜರು ನಮ್ಮನ್ನು ಈ ಥರ ನೋಡ್ಕೊಂಡಿದ್ದಾರೆ. ನನಗಿಂತ ತುಂಬ ದೊಡ್ಡ ಸಾಧನೆ ಮಾಡಿದವರು ಇದ್ದಾರೆ, ನಾನು ಏನೂ ಅಲ್ಲ ಅವ್ರ ಮುಂದೆ ಮೈಸೂರಿನಲ್ಲಿ. ಅಂದರೆ ನಾನೊಬ್ಬ ಒಂದು ಸಾಮಾನ್ಯವಾದಂಥ ಉದಾಹರಣೆ ಕೊಡಬಲ್ಲೆ. ನೋಡು, ಮಹಾರಾಜರು ಎಷ್ಟು ನಮಗೆ ಜ್ಞಾನ ತುಂಬಿದ್ದಾರೆ, ಎಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ದಾರೆ, ಎಷ್ಟು ವಿದ್ಯೆಯನ್ನು ಕೊಟ್ಟಿದ್ದಾರೆ, ಎಷ್ಟು ನಮಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ ಒದಗಿಸ್ಕೊಟ್ಟಿದ್ದಾರೆ, ಎಲ್ಲವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಇದು ಭಾಷೆಯ ಮೇಲಿನ ಪ್ರೀತಿ, ಭಾಷೆಯ ಮೇಲಿನ ಹಿಡಿತ, ಮಾತೃಭಾಷೆಯ ಮೇಲಿನ ಪ್ರೇಮ, ಇದೆಲ್ಲ ಸಹಜವಾಗಿ ಬಂದ್ಬಿಟ್ಟಿತ್ತು ಅವಾಗ. ಆಮೇಲೆ ಅವಾಗೆಲ್ಲ ಅದಕ್ಕೆ ತುಂಬ ಪ್ರೋತ್ಸಾಹ ಇತ್ತು. ಇಂಗ್ಲೀಷ್ ಕಲಿಬೇಕು ಅನ್ನೋದಿತ್ತು. ನಾವೆಲ್ಲ ಕನ್ನಡ ಮೀಡಿಯಮಲ್ಲಿ ಓದೋರು, ಎಂಟನೇ ಕ್ಲಾಸಿಂದ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದು, ಈ ಒಂದರಿಂದ ಏಳು ಕನ್ನಡ ಮೀಡಿಯಮಲ್ಲಿ ಓದೋರು.
Kannada medium, okay.
ಆಗೆಲ್ಲ ಭಾಷೆಗೆ ಪ್ರೋತ್ಸಾಹ ಇತ್ತು. ಅಂದರೆ ನೀನು ಏನೇ ಮಾಡಿದ್ರು ಆಗೊಂದು ಪ್ರೋತ್ಸಾಹ ಇತ್ತು.
ಹ್ಮ್ ಖಂಡಿತ.
ನೀನು ಒಂದು ಭಾಷಣ ಮಾಡಿದ್ರೆ, ಹಾಡು ಹೇಳಿದ್ರೆ, ಏಕಾಂಕ ನಾಟಕಗಳನ್ನು ಮಾಡಿದ್ರೆ, ನಾಟಕಗಳನ್ನು ಮಾಡಿದ್ರೆ, ಗ್ರೂಪ್ ಡ್ಯಾನ್ಸ್ ಮಾಡಿದ್ರೆ, ಹಾಡು ಹೇಳಿದ್ರೆ, ಎಲ್ಲದಕ್ಕೂ ಪ್ರೋತ್ಸಾಹ ಇತ್ತು ಆಗ. ಎಲ್ಲನೂ ಬೆನ್ತಟ್ಟವ್ರಾಗ. ಅದನ್ನು ತಟ್ಟಿ ನಾವು ಬೆಳೆಸ್ಕೊಂಡು ಮುಂದೆ ಕಾಲನ ರಭಸಕ್ಕೆ ಸಿಕ್ಕಿ ಅವೆಲ್ಲವೂ ಮರೆತು ಹೋಗಿ ನಾವು ನಾವು ನಮ್ಮ ಜೀವನದ ದಾರಿಯನ್ನು ಹಿಡಿದು ಅಲ್ಲೆಲ್ಲ ಬಿಸಿಲಿನಲ್ಲಿ ಬೆಂದು ಹೋಗಿ, ಮಳೆಯಲ್ಲಿ ನೆನೆದು ಹೋಗಿ, ಚಳಿಯಲ್ಲಿ ತತ್ತರಗುಟ್ಟಿ ಎಲ್ಲ ವಾಪಸ್ ಬಂದು ನೋಡಿದಾಗ, ಅಯ್ಯಯ್ಯೋ ನಮ್ಮ ಬಾಲ್ಯ ಎಷ್ಟು ಚೆನ್ನಾಗಿತ್ತಪ್ಪ, ಎಂಥ ಬಾ ಆ ಸುಖ ನಮ್ಗೆ ಇನ್ನೆಲ್ಲೂ ಯಾವತ್ತೂ ಕಾಣಕ್ಕೆ ಸಿಗಲೇ ಇಲ್ವಲ್ಲ, ಅಂಥ ಸುಖ ಪಟ್ಬಿಟ್ವಲ್ಲ ನಾವು ಈ ಬಾಲ್ಯದಲ್ಲಿ. ಯಾತಕ್ಕೆ ಕೊರತೆ ಆಗಿತ್ತು ನಮಗೆ? ನೀರು ತರಕ್ಕೆ ಮೂರು ಕಿಲೋಮೀಟ್ರ್ ಹೋಗ್ಬೇಕಿತ್ತೆ, ಆಸ್ಪತ್ರೆಗೆ ಗಾಡಿ ಕಟ್ಕೊಂಡು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕಿತ್ತೆ, ಓದೋದಕ್ಕೆ ಐದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಿತ್ತೆ, ಏನೂ ಇಲ್ವಲ್ಲಪ್ಪ. ಎಡು ಬಿದ್ದರೆ ಆಸ್ಪತ್ರೆ, ಎಡು ಬಿದ್ದರೆ ಸ್ಕೂಲು, ಎಡು ಬಿದ್ದರೆ ಕಾಲೇಜು, ಎಲ್ಲನೂ ಎಡು ಬಿದ್ರಲ್ಲೇ ಇತ್ತಪ್ಪ. ಎಡು ಬೀರೋದ್ರಲ್ಲೇ ನಾವೆಲ್ಲನೂ ಕಲ್ತ್ಬಿಟ್ವಲ್ಲಪ್ಪ. ಎಷ್ಟು ಸುಖವಾದ ಬದುಕು ನಮ್ಮದು, ಕಷ್ಟ ಕಾರ್ಪಣ್ಯಗಳೇ ಗೊತ್ತಿಲ್ಲದ ಬದುಕು ನಮ್ಮದು. ಶ್ರೀಮಂತ ಬಡವ ಅನ್ನೋ ಭೇದ ಭಾವ ಮೈಸೂರಿನಲ್ಲಿ ಇರಲಿಲ್ಲ, ಎಲ್ಲರಿಗೂ ಒಂದೇ ಸೌಲಭ್ಯ ಇತ್ತು. ಶ್ರೀಮಂತರಿಗೂ ಅದೇ, ಮ ಬಡವರಿಗೂ ಅದೇ. ಬಡವನ್ನು ರಾಜನಂತೆ ಭಾವಿಸುವಂಥ ಕೀರ್ತಿ ಮಾಡಿದ್ದು ನಮ್ಮ ಮೈಸೂರು ಮಹಾರಾಜರಿಗೆ ಸಲ್ಲಬೇಕು. ನಾವೆಲ್ಲ ತುಂಬ ಸಾಮಾನ್ಯವಾದಂಥ ಜನ. ಮೈಸೂರಿನ ಮಧ್ಯಮ ವರ್ಗ ತುಂಬ ಸಾಮಾನ್ಯವಾದ ಮಧ್ಯಮ ವರ್ಗದಲ್ಲಿ ಜನಿಸಿದ ಯಾರೊಬ್ಬರೂ ನಾನು ರಾಜನಯ್ಯ, ಇವತ್ತಿನ ಇವತ್ತಿನ ಬದುಕನ್ನು ನೋಡ್ಬಿಟ್ರೆ, ಇವತ್ತಿನ ಸಂಕಷ್ಟಗಳನ್ನು ನೋಡ್ಬಿಟ್ರೆ ಅವತ್ತು ನಾವು ರಾಜನಂತೆ ಬದುಕಿದ್ವಲ್ಲಯ್ಯ ಅಂತ ನಮ್ಮನ್ನು ಕಾಡ್ಬಿಡುತ್ತೆ.
ನಿಮ್ಮ ಮಾತುಗಳು ಕೇಳ್ತಾರೆ ಜಲಸ್ ಆಗತ್ತೆ, ನಾನು ಯಾಕೆ ಅರವತ್ತರ ದಶಕದಲ್ಲಿ ಹುಟ್ಟಲಿಲ್ಲ, ಆ ಸೌಲಭ್ಯ ಆ ವೈಭೋಗವನ್ನು ಅನುಭವಿಸ್ಲಿಲ್ಲ ಅಂತ ಜಲಸ್ ಫೀಲ್ ಆಗತ್ತೆ ಸರ್. ಖಂಡಿತ
ನಿಜ ನಿಜ ನಿಜ, ಅದು ಖಂಡಿತ, ಅದು ಖಂಡಿತ. ಯಾಕೆಂತಂದರೆ ಅಂಥದ್ದೊಂದು ಬದುಕನ್ನು ನಾವು ನೋಡಿದ್ವು, ಅಂಥೊಂದು ಬದುಕನ್ನು ನಾವು ಬದುಕಿದ್ವು, ನಾವೆಲ್ಲ ಬದುಕಿದ್ವು.
ಬದುಕಿದ್ರಿ, ಜೀವಿಸಿದ್ರಿ, ಅನುಭವಿಸಿದ್ರಿ ಸೌಲಭ್ಯಗಳನ್ನ, ವೈಭೋಗವನ್ನ.
ಹೌದು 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 ಹೌದು. ಭಾಳ ಸ ಭಾಳ ಒಂದು ಇದು ಒಂದು ಇಂಗ್ಲೀಷ್ನಲ್ಲಿ ಒಂದು ಪಿಕ್ಚರ್ ಬಂದಿತ್ತು, the last emperor ಅಂತ, ಕೊನೆಯ ರಾಜ, the last emperor ಅಂತ ಒಂದು ಪಿಕ್ಚರ್ ಬಂದಿತ್ತು. ಆ ಆ ದೇಶದಲ್ಲಿ, ಬಹುಶಃ ಅದು ಯಾವ ದೇಶ, ಚೀನಾದ ಒಂದು ದೇಶ ನನಗೆ ಗೊತ್ತಿರೋ ಮಟ್ಟಿಗೆ, ಆ ದೇಶದಲ್ಲಿ ಆ ರಾಜವಂಶಸ್ಥರಿಗೆ ಎಲ್ಲನೂ ಮರ್ಯಾದೆಗಳಿರುತ್ತೆ. ಚಿಕ್ಕ ಹುಡುಗನು ರಾಜನಾಗ್ಬಿಟ್ಟಿರ್ತಾನೆ ದೊಡ್ಡ ರಾಜ ತೀರ್ಕೊಂಡ ತಕ್ಷಣ. ಆಗ ಒಬ್ಬ ಆ ಆ ವಂಶದಲ್ಲಿ ಒಂದು ಮಗು ಜನಿಸುತ್ತೆ, ಅವನನ್ನು ರಾಜ ಅಂತ ಘೋಷಣೆ ಮಾಡ್ಬಿಡ್ತಾರೆ. ಆ ಚಿಕ್ಕ ಮಗುನ ತಗೊಂಡೋಗಿ ಸಿಂಹಾಸನದ ಮೇಲೆ ಕೂತ್ಬಿಡ್ತಾರೆ, ಆಗುತ್ತೆ.
ಪಟ್ಟಾಭಿಷೇಕ ಆಗತ್ತೆ.
ಸೊ ಅದು ಕಣ್ಬಿಟ್ಟಾಗ್ಲಿಂದನೂ ಅದಕ್ಕೆ ರಾಜ ಮರ್ಯಾದೆ, ರಾಜ ಮರ್ಯಾದೆ, ಎಲ್ಲ ಕಡೆ ರಾಜ ಮರ್ಯಾದೆ ಆಗುತ್ತೆ. ಅದು ಎಲ್ಲೂ ಹೋಗಂಗಿರಲ್ಲ, ಏನು ಮಾಡೋಂಗಿರಲ್ಲ. ಆಗ ಒಂದಿನ ಹೊರ ಜಗತ್ತನ್ನು ನೋಡುತ್ತೆ, ನನಗೆ ರಾಜ ಪದವಿ ಬೇಡ, ಹೊರ ಜಗತ್ತನ್ನು ಸುತ್ತಬೇಕು ಅಂತ ಹೇಳಿ ಒಂದಿನ ಏಕಾಏಕಿ ಕಾಣೆ ಆಗೋಗುತ್ತೆ. ಹೋಗಿ ಹೊರ ಜಗತ್ತಿನಲ್ಲಿ ಎಲ್ಲೋ ಬೆರೆತು ಹೋಗಿ ಅವ್ನು ಕಾಣೆನೇ ಆಗೋಗ್ತಾನೆ. ಅವನು ಯಾರಿಗೂ ಸಿಕ್ಕೋದಿಲ್ಲ. ಕೊನೆಗೆ ಅವ್ನು ಅಮೇರಿಕಾದಲ್ಲಿ ಸೆಟ್ಲಾಗಿ ವಾಪಸ್ ಬರ್ತಾನೆ. ಅವ್ನ ಗರ್ಲ್ ಫ್ರೆಂಡ್ ಜೊತೆಗೆ ಅವಳು ಇಲ್ಲಿಗೆ ಟೂರ್ ಹೋಗಬೇಕು ಅಂತೇಳಿ. ಎಲ್ಲಿಗೆ? ಇವನ ಅರಮನೆಗೆ. ಇವನ ಅರಮನೆಯಲ್ಲಿ ರಾಜತ್ವ ಹೊರಟೋಗಿ ಪ್ರಜಾಪ್ರಭುತ್ವ ಬಂದಿರುತ್ತೆ. ಆಗ ಇವನ್ಗೊಂದು ಆಶ್ಚರ್ಯ, ಇವನ್ಗೆ ಹೇಳೋಕ್ಕಾಗಲ್ಲ ಅವಳಿಗೆ, ನಾನೇ ಇದ್ರದ್ದು ರಾಜ ಅಂತ.
ಓಕೆ.
ಅವನು ಬರ್ತಾನೆ, ಬಂದು ನೋಡಿ ಆ ಸಿಂಹಾಸನ ಇಟ್ಟಿರ್ತಾರೆ. ಇವನು ವರ್ಷಗಟ್ಟಲೆ ಕೂತು ಮೆರೆದಂಥ ಸಿಂಹಾಸನ ಅಲ್ಲಿ ಇಟ್ಟಿರ್ತಾರೆ, ಅದಕ್ಕೆ ಸುತ್ತ ಕಾವಲಿರುತ್ತೆ. ಅಂದರೆ ಸುಮ್ಮನೆ ಈಗ ಬ್ಯಾಂಡ್ ಕಟ್ಟಿರ್ತಾರೆ. ಇವನು ಆ ಕಡೆ ಈ ಕಡೆ ನೋಡಿ, ಯಾರು ಇಲ್ಲದೆ ನೋಡಿ ಹೋಗಿ ಎರಡು ನಿಮಿಷ ಕೂತಿದ್ದು ಓಡ್ ಬಂದ್ಬಿಡ್ತಾನೆ ಪುನಃ. ಎದೇನ ತುಂಬ ಕಲ್ಕದಂಥ ಪಿಕ್ಚರ್ ಅದು the last emperor ಅನ್ನೋದು. ನೀವು ಸಿಕ್ಕಿದ್ರೆ ನೋಡಿ, ತುಂಬ ನಮ್ಮ ಕಾಲದ ಪಿಕ್ಚರು. ನಾವು ಆ ಥರ ರಾಜರಂತೆ ಬದುಕಿದೆವು.
ಹ್ಮ್ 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 ಹ್ಮ್
ಹುಟ್ಟುತ್ತಾನೆ ನಾವು ಆ ಥರ ಫೀಲ್ ನಮಗೆ, ರಾಜಕುಮಾರರ ಥರ ಫೀಲ್ ನಮಗೆ. ಹೀಗೆ ಅರ್ಥ ಮಾಡ್ಕೊಳ್ಳಿ ನಾವೆಲ್ಲ ಯಾವ ರೀತಿ ಬದುಕುದು ನಾವು ಮೈಸೂರಿಗರು ಅಂತ. ಅಷ್ಟು ಅಂಥದ್ದೊಂದು ಸಾರ್ಥಕ ಬದುಕನ್ನು ಕೊಟ್ಟಂಥ ಪುಣ್ಯಾತ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಮಗೆ. ಸಾರ್ಥಕ ಬದುಕು ಇನ್ನೆಂದೆಂದಿಗೂ ಮೈಸೂರಿಗರು ಯಾವತ್ತೂ ಮರೆಯಲೇಬಾರದಂಥ ಪುಣ್ಯಾತ್ಮ ರಾಜಶ್ರೀ ನಾಲ್ವಡಿ ಕೃಷ್ಣ ರಾಜ ಒಡೆಯರು ಅಂಥ ಬದುಕನ್ನು ನಮಗೆ ಕೊಟ್ಟರು.
ಸರ್, ಈಗಿನ ಪೀಳಿಗೆ ನೋಡೋದಾದ್ರೆ ಬರೆಯೋದು ಮತ್ತೆ ಓದೋದು ತುಂಬಾ ಕಡಿಮೆ, ವಿಡಿಯೋಸ್ಗಳನ್ನ ಜಾಸ್ತಿ ನೋಡ್ತಾರೆ. ಸೊ ನಿಮ್ಮ ವಿಡಿಯೋಸ್ಗಳನ್ನ ನೋಡಿದಾಗ ಮುಂದಿನ ಮುಂದಿನ ಪೀಳಿಗೆಗಳಿಗೆ ಬಹುದೊಡ್ಡ ಗ್ರಂಥವಾಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತ ನನ್ನ ಭಾವನೆ ಸರ್.
ಹ್ಞೂ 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 ಆಗ್ಬೋದು. ಯಾಕೆಂತಂದರೆ ನೋಡಿ, ಈಗ ಇಲ್ಲಿವರೆಗೂ ಮನುಷ್ಯ ಸಂಕುಲ ಬೆಳೆದು ಬಂದ ರೀತಿ ಇನ್ಮೇಲೆ ಬದಲಾಗಿದ್ದಲೆ ನಾವು ಆ ಬದಲಾವಣೆಗೆ ಸಾಕ್ಷಿ ಆಗ್ತಾ ಇದ್ವಿ. ನಾವು ಹಳೆಯದು ಲ್ಯಾಂಡ್ಲೈನ್ ಫೋನನ್ನು ನೋಡಿದ್ವಿ, ಮೊಬೈಲ್ ಫೋನನ್ನು ನೋಡಿದ್ವಿ, ಈ ಇನ್ ಇನ್ಲ್ಯಾಂಡ್ ಲೆಟ್ರಲ್ಲಿ ಮತ್ತು ಪೋಸ್ಟ್ ಕಾರ್ಡಲ್ಲಿ ಕಾಗದಾನು ಬರೆದ್ವಿ, ಈಗ ಎಸ್ ಎಮ್ ಎಸ್ ಕಳಿಸ್ತೀವಿ. ಎಲ್ಲ ವೈರುಧ್ಯಗಳನ್ನು ನಾವು ನೋಡಿದ್ವಿ. ಆ ಎಂಡು ನೋಡಿದ್ದೀವಿ, ಈ ಎಂಡನ್ನು ನೋಡ್ತಾ ಇದ್ದೀವಿ ಈಗ. ಸೊ ಈಗ ಮುಂದೆ ಬರುವಂಥ ನನ್ನ ಮಕ್ಕಳು, ಅವ್ರ ಮಕ್ಕಳು, ಮುಂದೆ ಜನಾಂಗ ಓದು ಬರಹ ನಿಂತೋಗ್ಬೋದು, ಬರವಣಿಗೆನೇ ನಿಂತೋಗ್ಬೋದು. ಬರವಣಿಗೆ ಅವಶ್ಯಕತೆನೇ ಇಲ್ಲ ಈಗ. ಯಾಕೆ ಬರಿಬೇಕು ಈಗ ಎಲ್ಲ ಮೊಬೈಲಲ್ಲಿ ಮತ್ತು ಎಲ್ಲ ಟಚ್ ಸ್ಕ್ರೀನಲ್ಲಿ ಇರುವಾಗ?
ಎ I ಆಪ್ಷನ್ಸ್ ಬೇರೆ ಬಂದಿದೆ, ಎ ಆಪ್ಷನ್ಸ್ಗಳು
ಎ ಆಪ್ಷನ್ಸ್ ಇನ್ನು ಮುಂದೆ ಮುಂದಕ್ಕೆ ಏನೇನೋ ಬರ್ಬೋದು, ಅದೆಲ್ಲ ನಿಂತೇ ಹೋಗ್ಬೋದು. ಬರವಣಿಗೆ ಅನ್ನೋದೇ ನಿಂತು ಹೋಗ್ಬೋದು, ಕೈಯಲ್ಲಿ ಬರೆಯೋದು ಜನ ಮರ್ತೇ ಹೋಗ್ಬೋದು ಈಗ. ಸೊ ಇನ್ನು ಮುಂದಕ್ಕೆ ಎರಡು ಜನ್ರೇಷನ್ ಆಗೋದ್ರೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಆ ಬದಲಾವಣೆಗೆ ತಕ್ಕಂತೆ ನಾವು ನಮ್ಮನ್ನು ತೆರ್ಕೊಳ್ಬೇಕು. ಹಾಗಾಗಿ ನಾ ಈ ವಿಡಿಯೋಸ್ ಮಾಡ್ತಾ ಇದ್ದೀನಿ. ನಾನು ಎಲ್ಲರಂತೆ ಸಾಹಿತಿಯಾಗಿ ಹತ್ತು ಪುಸ್ತಕ ಬರಿಬೋದು. ಈಗ ಮೂರು ಸಾವಿರ ವಿಡಿಯೋ ಮಾಡಿದ್ದೀನಿ ನಾನು.
ಜ್ಞಾನ ಭಂಡಾರವೇ ಬಳಿ ಇದೆ.
ಒಂದು ಒಂದು ಹತ್ತು ಪುಸ್ತಕ ಬರೆಯೋಷ್ಟು ಕಂಟೆಂಟ್ ಇದೆ ಈಗ ನನ್ನ ಹತ್ರ. ಆದರೆ ನಾನು ಎಲ್ಲರಂತೆ ಪುನಃ ಹಳೆಯದಕ್ಕೆ ಜೋತು ಬಿದ್ದು ಸಾಹಿತಿ ಅನ್ಸ್ಕೊಳ್ಳೋ ಹಪಹಪಿಯಲ್ಲಿ ಪುಸ್ತಕಗಳನ್ನು ಬರೆದು ನನ್ನ ಪುಸ್ತಕ ತಗೊಳ್ಳಿ, ನನ್ನ ಪುಸ್ತಕ ತಗೊಳ್ಳಿ, ನನ್ನ ಪುಸ್ತಕ ತಗೊಳ್ಳಿ ಅಂತ ಗೋಗರೆಯೋದನ್ನು ಬಿಟ್ಬಿಟ್ಟು ಇದನ್ನು ಜನಕ್ಕೆ ಉಚಿತವಾಗಿ ಕೊಡಬೇಕು ಅನ್ನೋದು ನನ್ನ ಮನಸ್ಸಿನ ಇಚ್ಛೆ. ಅದು ಒಂದು ಕಾರಣ ನಾನು ವಿಡಿಯೋ ಮಾಡೋದಕ್ಕೆ. ಈಗ ನೋಡಿ, ನಾನು ಒಂದು ಪುಸ್ತಕ, ಎರಡು ಪುಸ್ತಕ ಬರೆದೆ. ಅದರಲ್ಲಿ ಒಂದು ಮರೆತು ಹೋದ ಮೈಸೂರಿನ ಪುಟಗಳು ಅಂತ ಮಹಾರಾಜರ ಸಂಬಂಧಪಟ್ಟಂಥ ಐವತ್ತು ಕಥೆಗಳುಳ್ಳ ಪುಸ್ತಕ. ಅದು ನಾನು ಪುಸ್ತಕ ಬರೆದಿದ್ದು ಯಾಕೆ ಆ ಕಾಲಕ್ಕಿನ್ನೂ ಎರಡು ಸಾವಿರದ ಹದಿನೇಳರಲ್ಲಿ ನಾನು ಬರೆದಿದ್ದು, ಹದಿನೇಳು ಹದಿನೆಂಟರಲ್ಲಿ. ಆಗ ಇದನ್ನು ಪುಸ್ತಕ ಬರೆದು ಪ್ರಕಟಣೆ ಮಾಡಿದಾಗ ಪ್ರಕಾಶಕರು ನನಗೆ ಆವಾಗ ನನಗೆ ಅನ್ನಿಸ್ತಾ ಇತ್ತು, ಈಗ ಅದು ಐದನೇ ಆರನೇ ಪ್ರಕಟಣೆ ಇರ್ಬೋದು ಈಗ ರಿವಿಷನ್ನು. ಆಗ ನಾ ಪ್ರತಿ ಪ್ರಕಟಣೆಗೆ ಬಂದಾಗ ಏನು ಮಾಡೋದು, ಇದು ಐದು ಆರು ಪ್ರಕಟಣೆ ಒಂದಕ್ಕೆ ಒಂದು ಸಾವಿರ ಅಂದರೆ ಒಂದು ಆರು ಸಾವಿರ ಬೇಡ, ಒಂದು ಹತ್ತು ಸಾವಿರ ಜನ ಓದಿದ ಪುಸ್ತಕ ತಗೊಂಡಿದ್ದಾರಾ, ಓಕೆ, ಮ್ಯಾಕ್ಸಿಮಮ್ ಆಫ್ ಹತ್ತು ಸಾವಿರ ಪುಸ್ತಕ ಹೋಗಿದೆ. ಹತ್ತು ಸಾವಿರದಿಂದ ಐದು ಜನ ಒಂದೇ ಪುಸ್ತಕ ಓದಿದಾರಾ, ಐವತ್ತು ಸಾವಿರ. ಸೊ ಬೇಡ, ಇನ್ನೂ ಲ್ಯಾವಿಶ್ ಆಗಿ ಥಿಂಕ್ ಮಾಡಿದ್ರೆ ಒಂದು ಲಕ್ಷ ಜನ ಅದು ಓದಿರ್ತಾರೆ. At a period of six years ನಾ ಬರೆದ ಕಥೆನ ಬರೀ ಒಂದು ಲಕ್ಷ ಜನ ಓದ್ತಾರೆ ಅಂದರೆ, ಇವತ್ತು ನಾನು ಒಂದು ವೀಡಿಯೋನ ಒಂದು ಗಂಟೆಲೇ ಎರಡು ಲಕ್ಷ ಜನ ನೋಡಿರ್ತಾರೆ,
ಕೆಲವೊಂದು ಕೋಟಿಗಟ್ಟಲೆ ಕೂಡ ಹತ್ತು ಲಕ್ಷ.
ಹೋಗಿದೆ. ಸೊ ನನಗೆ ಇನ್ಫಾರ್ಮೇಷನನ್ನು ಸ್ಪ್ರೆಡ್ ಮಾಡಬೇಕಾಗಿದ್ದು ನನ್ನ ಮೋಟೋ. ನಾನು ಸಾಹಿತಿ ಅನ್ಸ್ಕೊಂಡು ಪುಸ್ತಕ ಮಾರಿ ದುಡ್ಡು ಸಂಪಾದನೆ ಮಾಡೋದಲ್ವೇ ಅಲ್ಲ. ಈಗ ಇನ್ಫಾರ್ಮೇಷನ್ ಮುಂದೆ ಬರುವಂಥ ಇನ್ಫಾರ್ಮೇಷನ್ನು ಡಿಜಿಟಲ್ ಫಾರ್ಮ್ಯಾಟಲ್ಲಿರುತ್ತೆ ಹೊರತು ಪುಸ್ತಕದಲ್ಲಿ ಇರಲ್ಲ. ಇನ್ನು ಮುಂದೆ ಮುಂದಕ್ಕೆ ಪುಸ್ತಕಗಳು ಹೋಗುತ್ತವೆ, ಡಿಜಿಟಲ್ ಫಾರ್ಮ್ಯಾಟ್ ಉಳ್ಕೊಳ್ತದೆ. ಸೊ ಬಂದ್ಬಿಟ್ಟಿದೆ.
ಈಗಾಗಲೇ ಆಡಿಯೋ ಬುಕ್ಸ್ಗಳು ಕೂಡ ಬಂದ್ಬಿಟ್ಟಿದೆ ಸರ್.
ಸೊ ಹಾಗಾಗಿ ಆಮೇಲೆ ಇನ್ನೊಂದೇನು ಅಂತಂದರೆ, ಈ ಪುಸ್ತಕ ನಮ್ಮ ಮಹಾರಾಜರು ಮಾಡಿದ ಕೆಲಸವನ್ನು ನಾನು ಬರೆದು ಅದನ್ನು ದುಡ್ಡಿಗೆ ಮಾರೋದೇ ದ್ರೋಹ ಅಂತ ನಾನು ಎಣಿಸ್ಕೊಂಡವನು. ಈಗ ನಾನೇನಾದರೂ ರ್ಯಾಕೆಟ್ ಸೈನ್ಸು ಎ ಐಯಲ್ಲಿ ಏನೋ ಹೊಸ ಫಾರ್ಮುಲಾ ಕಂಡುಹಿಡಿದು ಅದನ್ನು ಪುಸ್ತಕಕ್ಕೆ ಬರೆದುಬಿಟ್ಟು ಮಾರಿದ್ರೆ, ಹೌದಪ್ಪ ಇದು ನಂದೇ ಕಂಟೆಂಟು, ನಂದೇ ಕಾಪಿರೈಟು, ಇದು ನೀನು ತಗೊಳಪ್ಪ ಅನ್ಬೋದು. ಮಾಡಿದ ಕೆಲಸ ಅವರು, ಅನುಭವಿಸ್ತಾ ಇರೋರು ಸಮಸ್ತ ಜನತೆ, ಎಲ್ರಿಗೂ ಗೊತ್ತಿರೋ ಕಥೆ. ಅದನ್ನು ನಾನು ಬರೆದ್ಬಿಟ್ಟು ದುಡ್ಡಿಗೆ ತಗೊಳ್ಳಿ ಅನ್ನೋದು ನನ್ನ ಮನಸ್ಸು ಒಪ್ಪಲಿಲ್ಲ. ಅದಕ್ಕೆ ನಾನು ಮುಂದಕ್ಕೆ ಪುಸ್ತಕ ಬರೀಲಿಲ್ಲ. ಈಗಲೂ ನಮ್ಮ ಪ್ರಕಾಶಕರು ಪ್ರತಿ ಹೊಸ ಪ್ರಕಟಣೆಯ ಹಂತದಲ್ಲಿ ಇನ್ನೂರು ಪುಸ್ತಕಗಳನ್ನು ನನಗೆ ಉಚಿತವಾಗಿ ಕೊಡ್ತಾರೆ. ಅಂದರೆ ನೀವು ಅದನ್ನು ಮಾರಿದ್ರೆ ಆ ದುಡ್ಡು ನಿಮಗೆ ಅಂತ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ. ನಾನು ಇನ್ನೂರು ಪುಸ್ತಕಗಳನ್ನು ಉಚಿತವಾಗಿ ಹಂಚುತ್ತೇನೆ, ಒಂದು ರೂಪಾಯಿ ದುಡ್ಡು ಇಸ್ಕೊಳ್ಳಲ್ಲ, ನನಗದು ಬೇಕಾಗಿಲ್ಲ. ಯಾಕೆಂದರೆ ಅದು ಮಹಾರಾಜರು ಮಾಡಿದ ಕೆಲಸ. ಮಹಾರಾಜರು ಮಾಡಿದ ಕೆಲಸಕ್ಕೆ ನಾನೇನು ದುಡ್ಡು ಇಸ್ಕೊಳ್ಳೋದು? ಅವ್ರು ಮಾಡಿ ಎಲ್ಲ ಅವ್ರ ಋಣ, ಅವ್ರ ಭಿಕ್ಷೆ ಇದು, ತಗೊಳಪ್ಪ ಅಂತ ಜನಕ್ಕೆ ಕೊಟ್ಬಿಡ್ತೀನಿ ನಾನು, ಓದ್ಕೊಳ್ಳಿ ಫ್ರೀಯಾಗಿ, ನೀವು ಫ್ರೀಯಾಗಿ ಇನ್ನು ಮುಂದೆ ಮುಂದಕ್ಕೆ ಇದನ್ನು ಪಾಸ್ ಮಾಡ್ತಾಯಿರಿ.
ಎಲ್ಲ ಅವ್ರ ಋಣ.
ಅದಕ್ಕೆ ಅದಕ್ಕೆ ನಾನು ವೀಡಿಯೋ ಮಾಡ್ತಾ ಇರೋದು.
ಓದಿ ನಂತರ ಕೊಡಿ ಬೇರೆಯವ್ರಿಗೆ.
ಎಲ್ಲನೂ ವೀಡಿಯೋದಲ್ಲೇ ಮಾಡಿ ಹೇಳ್ಬಿಡ್ತೀನಿ. ನಾನು ಹೇಳ್ಬೇಕಾಗಿದ್ದೆಲ್ಲವೂ ಸಮಸ್ತ ಯೂಟ್ಯೂಬಲ್ಲಿ ಬಿದ್ದೋಗಿದೆ ಈಗ. ಯಾರು ಯಾವತ್ತು ಬೇಕಾದ್ರೂ ಅದನ್ನು ನೋಡ್ಕೋಬೋದು, ಫ್ರೀ ಆಫ್ ಕಾಸ್ಟ್ ಅಲ್ವಾ?